ಗ್ರಾಹಕರ ಮೇಲೆ bescom ವಿದ್ಯುತ್ ಮೀಟರ್ ಶಾಕ್ ಅನ್ನ ಕೊಟ್ಟಿದೆ. ಎಂಟು ಜಿಲ್ಲೆಗಳಲ್ಲಿ ಸ್ಮಾರ್ಟ್ ಮೀಟರ್ ಕಡ್ಡಾಯ. ಮೀಟರ್ ದರಗಳಲ್ಲಿ ನಾನೂರರಿಂದ ಎಂಟುನೂರು ಪರ್ಸೆಂಟ್ ಅಷ್ಟು ಏರಿಕೆ. ಜನವರಿ ಹದಿನೈದರಿಂದ ಜಾರಿಗೆ ಬಂದಿದೆ ಈ ಹೊಸ ನಿಯಮ. ಬೆಂಗಳೂರು ನಗರ, ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎಫೆಕ್ಟ್ ಆಗ್ತಿದೆ. ಕೋಲಾರ, ತುಮಕೂರು, ದಾವಣಗೆರೆ ಸೇರಿ ಚಿತ್ರದುರ್ಗಕ್ಕೂ ಅನ್ವಯ. ರಾಮನಗರ ಜಿಲ್ಲೆಗೂ ಕೂಡ ಅನ್ವಯ ಆಗತ್ತೆ ಈ ಹೊಸ ನಿಯಮ. ಸ್ಮಾರ್ಟ್ ಮೀಟರ್ ದರಗಳಲ್ಲಿ ವಿಪರೀತ ಏರಿಕೆಯಾಗಿದೆ. ಸಿಂಗಲ್ ಫೇಸ್ ಮೀಟರ್ ಒಂಬೈನೂರ ಎಂಬತ್ತು ರೂಪಾಯಿನಿಂದ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿಗೆ ಏರಿಕೆಯಾಗಿದೆ. ಎಸ್ ಪಿ ಟು ಮೀಟರ್ ಎರಡು ಸಾವಿರದ ನಾನೂರ ಐವತ್ತು ರೂಪಾಯಿನಿಂದ ಎಂಟು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿಗೆ ಏರಿಕೆಯಾಗಿದೆ. ಇನ್ನು ಎಸ್ ಪಿ ತ್ರೀ ಮೂರನೇ ಫೇಸ್ ಮೀಟರ್ನಲ್ಲಿ ಮೂರು ಸಾವಿರದ ನಾನೂರ ಐವತ್ತು ರೂಪಾಯಿನಿಂದ ಇಪ್ಪತ್ತೆಂಟು ಸಾವಿರದ ಎಂಬತ್ತು ರೂಪಾಯಿಗೆ ಏರಿಕೆಯಾಗಿದೆ. ಹೊಸ ಕಾಯಂ ಸಂಪರ್ಕಗಳಿಗೆ ಸ್ಮಾರ್ಟ್ ಮೀಟರ್ ಕಡ್ಡಾಯಗೊಳಿಸಲಾಗಿದೆ. ತಾತ್ಕಾಲಿಕ ಸಂಪರ್ಕಗಳಿಗೆ ಪ್ರೀಪೇಯ್ಡ್ ಸ್ಮಾರ್ಟ್ ಮೀಟರ್ ಮಾತ್ರ ಅನ್ವಯ ಆಗುತ್ತೆ. ಸದ್ಯ ರಾಜ್ಯದ ಗ್ರಾಹಕರಿಗೆ bescom ವಿದ್ಯುತ್ ಮೀಟರ್ನ ಶಾಕ್ ನ ಕೊಟ್ಟು ಬಿಟ್ಟಿದೆ. ಟೆನ್ ಪರ್ಸೆಂಟ್ ಅಲ್ಲ, ಟ್ವೆಂಟಿ ಪರ್ಸೆಂಟ್ ಅಲ್ಲ, ಬರೋಬ್ಬರಿ ಮೀಟರ್ ದರಗಳಲ್ಲಿ ನಾನೂರರಿಂದ ಎಂಬತ್ತು ಪರ್ಸೆಂಟ್ ನಷ್ಟು ಏರಿಕೆ ಮಾಡಲಾಗಿದೆ. ಕಳೆದ ಜನವರಿ ಹದಿನೈದರಿಂದ ಈ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದೆ. ಬೆಂಗಳೂರು ನಗರ, ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದರ ಎಫೆಕ್ಟ್ ಇದೆ. ಜೊತೆಯಲ್ಲಿ ಕೋಲಾರ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ ಸೇರಿ ರಾಮನಗರ ಜಿಲ್ಲೆಗೂ ಕೂಡ ಈ ಹೊಸ ರೂಲ್ಸ್ ಇದೆಯಲ್ಲ, ಇದು ಅನ್ವಯ ಆಗುತ್ತೆ. ಇನ್ನು ಸ್ಮಾರ್ಟ್ ಮೀಟರ್ ದರಗಳಲ್ಲಿ ವಿಪರೀತವಾಗಿ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ಆದ್ರೆ ಗಮನಿಸ್ತಾ ಹೋದ್ರೆ ಸಿಂಗಲ್ ಫೇಸ್ ಮೀಟರ್ ಹಣ ಒಂಬೈನೂರ ಎಂಬತ್ತು ರೂಪಾಯಿ ಇತ್ತು. ಆದ್ರೆ ಈಗ ಒಂಬೈನೂರ ಎಂಬತ್ತು ರೂಪಾಯಿಯಿಂದ ಬರೋಬ್ಬರಿ ಐದು ಸಾವಿರ ಹತ್ರ ಆಗಿದೆ. ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. S P two single phase ಎರಡನೇ ಮೀಟರ್ ದರವನ್ನು ನೋಡೋದಾದ್ರೆ ಎರಡು ಸಾವಿರದ ನಾನೂರ ಐವತ್ತು ರೂಪಾಯಿನಿಂದ ಬರೋಬ್ಬರಿ ಎಂಟು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ.
ಫೇಸ್ ತ್ರೀಯಲ್ಲಿ ಮೀಟರ್ಗೆ ಮೂರ್ ಸಾವಿರದ ನಾನ್ನೂರ ಐವತ್ತು ರೂಪಾಯಿನಿಂದ ಇಪ್ಪತ್ತೆಂಟು ಸಾವಿರದ ಎಂಬತ್ತು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಇಷ್ಟೇ ಅಲ್ಲ, ಹೊಸ ಕಾಯಂ ಸಂಪರ್ಕ ಬೇಕು ಅಂತಂದ್ರೆ ಸ್ಮಾರ್ಟ್ ಮೀಟರ್ ಕಡ್ಡಾಯ ಅನ್ನೋದಾಗಿ ಈಗ ಹೊಸ ರೂಲ್ಸ್ ಒಂದನ್ನ ಮಾಡಿದ್ದಾರೆ. ಈ ರೂಲ್ಸ್ ಜಾರಿ ಆಗಿದ್ದು ಜನವರಿಯ ಹದಿನೈದರಿಂದ ಜಾರಿ ಆಗಿದೆ. ಸದ್ಯ ರಾಜ್ಯದ ಜನರಿಗೆ ವಿದ್ಯುತ್ ಮೀಟರ್ ಶಾಕ್ ಅನ್ನ ಕೊಡ್ಲಾಗಿದೆ. ಜನಸಾಮಾನ್ಯರು ವಿದ್ಯುತ್ ಸಂಪರ್ಕ ಪಡೆಯೋದೇ ಈಗ ದುಬಾರಿಯಾದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆ ಒಂದು ದೊಡ್ಡ ಮೊತ್ತದ ಬೆಲೆ ಏರಿಕೆಯ ಬಿಸಿತಾಗಿದೆ ಮೀಟರ್ ದರಗಳಲ್ಲಿ. ಸದ್ಯ bescom ಕ್ರಮಕ್ಕೆ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಿದೆ. ದುಬಾರಿ ಮೊತ್ತ ವಸೂಲಿ ಮಾಡುವಂತ bescom ವಿರುದ್ಧ ಜನ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ.